ಜೋಳದ ರೈಸ್ ಮಾಡಿರುವಂಥದ್ದು ಬಹಳ ಸುಲಭವಾಗಿರುವಂಥ ವಿಧಾನ. ನಾವು ಇಸ್ರೇಲ್ನಲ್ಲಿ ಯಾವ ರೀತಿಯಲ್ಲಿ ಮಾಡ್ತೇವೆ ಅನ್ನೋದನ್ನು ತಿಳಿದುಕೊಳ್ಳೋಣ. ಪರಿಮಳ ಕೇಳುವಾಗನೇ ಖುಷಿ ಆಗುತ್ತೆ. ಯಾಕೆ ಬಟರ್ ಮತ್ತು ಕ್ರೀಮ್ ಹಾಕಿರುವಂಥದ್ದೆಲ್ಲ ಸಖತ್ತಾಗಿದೆ, ಸಖತ್ತಾಗಿ. ಹಲೋ ಫ್ರೆಂಡ್ಸ್, ಎಲ್ರಿಗೂ ಸ್ವಾಗತ ಸುಸ್ವಾಗತ ಮತ್ತೊಂದು ನಮ್ಮ ವಿಡಿಯೋಗೆ. ಇವತ್ತಿನ ಸ್ಪೆಷಲ್ ಏನಪ್ಪಾ ಅಂದರೆ, ಇವತ್ತು ನಾವು ರೈಸ್ ಮಾಡಿದ್ದೇವೆ. ಯಾವ್ದು ರೈಸ್ ಗೊತ್ತಾ? ಇದು ಜೋಳದ ರೈಸ್ ಮಾಡಿರುವಂಥದ್ದು. ಬಹಳ ಸುಲಭವಾಗಿರುವಂಥ ವಿಧಾನ. ನಾವು ಇಸ್ರೇಲ್ನಲ್ಲಿ ಯಾವ ರೀತಿಯಲ್ಲಿ ಮಾಡ್ತೇವೆ ಅನ್ನೋದನ್ನು ತಿಳಿದುಕೊಳ್ಳೋಣ. ಸೊ ಇದರ ಜೊತೆಯಲ್ಲಿ ಏನಿದೆ ಇವತ್ತು ಎಲ್ಲ, ಇವತ್ತಿನ ನಮ್ಮದು ಲಂಚ್ ಜೋಳದ ಜೊತೆಯಲ್ಲಿ ಇರುವಂಥದ್ದು. ಯಾಕಂದರೆ ಇಸ್ರೇಲಿನಲ್ಲಿ ಜೋಳವನ್ನು ತಿರಸ್ ಅಂತಾರೆ. ಇವತ್ತು ನಾವು ಜೋಳದ ರೈಸ್ ಮಾಡಿದ್ದೇವೆ. ಇದರ ಜೊತೆಯಲ್ಲಿ ಮತ್ತೊಂದು ಸ್ಪೆಷಲ್ ಆಗಿರುವಂಥದ್ದು ಐಟಮ್ ಇದೆ, ಅದು ಸಹ ಜೋಳದಿಂದ ಮಾಡಿರುವಂಥದ್ದು. ಯಾವುದು ಅನ್ನೋದಕ್ಕೆ ನೀವು ಈ ವಿಡಿಯೋನ ಕೊನೆಯ ತನಕ ನೋಡಿ. ಅದೇ ರೀತಿ ಯಾರೆಲ್ಲ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ, ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಅದೇ ರೀತಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಇವತ್ತಿನ ವಿಡಿಯೋ ಸಖತ್ತಾಗಿದೆ. ಈಗ ನಾವು ಜೋಳ ರೈಸ್ ಮಾಡಲಿಕ್ಕೆ ಮೊದಲಿಗೆ ಇದು ರೈಸ್ ನಾವು ನಿನ್ನೆ ಮಾಡಿದ್ದು ಉಂಟು. ಅದೇ ರೀತಿ ನೀರುಳ್ಳಿಯನ್ನು ತೆಗೆದುಕೊಂಡಿದ್ದೇವೆ. ಅದೇ ರೀತಿ ಜೋಳ, ಇಲ್ಲಿ ಇಸ್ರೇಲ್ನಲ್ಲಿ ಜೋಳ ಈ ರೀತಿ ಬರುತ್ತೆ. ಆನಂತರ ರುಚಿಗೆ ಬೇಕಾದಷ್ಟು ಉಪ್ಪು, ಇದು ಕುಕಿಂಗ್ ಕ್ರೀಮು, ಮತ್ತು ಇದು ಬ್ಲ್ಯಾಕ್ ಪೆಪ್ಪರ್, ಇದು ಬಟರ್ ಹಾಗೂ ಇದು ಮೊರಕೋಫ್ ಪೌಡರ್. ಸೊ ಇದನ್ನೆಲ್ಲ ಹಾಕಿಕೊಂಡು ಇವತ್ತು ಜೋಳದ ರೈಸನ್ನು ಮಾಡೋಣ. ಯಾವ ರೀತಿ ಮಾಡೋದಂತ ನಾವು ಈ ವಿಡಿಯೋದಲ್ಲಿ ನೋಡೋಣ. ನೋಡಿ, ಈಗ ಮೊದಲಿಗೆ ನಾವು ಬಟರ್ ತಗೊಂಡಿದ್ದೇವೆ ಸ್ವಲ್ಪ. ಸೊ ನಿಮಗೆ ಬೇಕಾದರೆ ಬಟರ್ ತಗೊಳ್ಬೋದು, ಇಲ್ಲಾಂದರೆ ಆಯಿಲ್ ತಗೊಳ್ಬೋದು, ಏನು ಬೇಕಾದರೂ ತಗೊಳ್ಬೋದು. ಆನಂತರ ಅದಕ್ಕೆ ಆನಿಯನನ್ನು ಆ್ಯಡ್ ಮಾಡ್ತಿದ್ದೇವೆ. ಈಗ ಇದಕ್ಕೆ ಆನಿಯನ್ ನಾವು ಈ ರೀತಿ ಮಿಕ್ಸ್ ಮಾಡೋಣ. ಯಾಕಂದರೆ ಕ್ಯಾಮರಾ ಇಟ್ಕೊಳ್ಳಿಕ್ಕೆ ಸ್ವಲ್ಪ ಮೊಬೈಲಲ್ಲಿ ಕಷ್ಟ ಆಗ್ತಾ ಉಂಟು. ಸೊ ಈ ರೀತಿ ಮಿಕ್ಸ್ ಮಾಡೋಣ. ಸ್ವಲ್ಪ ಆನಿಯನ್ ಫ್ರೈ ಆದ ನಂತರ ಅದಕ್ಕೆ ಜೋಳನ ಹಾಕ್ಕೊಳ್ಬೇಕು. ಸ್ವಲ್ಪ ಜೋಳ ಫ್ರೈ ಆಗಲಿ. ಈಗ ನೋಡಿ, ಜೋಳ ಫ್ರೈ ಆಗ್ತಾ ಬಂತು. ಫ್ರೈ ಆದ ನಂತರ ಅದಕ್ಕೆ ರೈಸನ್ನು ಮಿಕ್ಸ್ ಮಾಡೋಣ. ಯಾಕಂದರೆ ಈ ರೈಸನ್ನು ನಾವು ನಿನ್ನೆ ಮಾಡಿರುವಂಥದ್ದು. ಸೊ ಇದನ್ನು ಚೆನ್ನಾಗಿ ಇದರಲ್ಲಿ ಬಿಸಿ ಮಾಡೋಣ. ಯಾಕಂದರೆ ನಾವು ರೈಸ್ ಮಾಡುವಾಗ ಸ್ವಲ್ಪ ಉಪ್ಪನ್ನು ರೈಸಿಗೆ ಹಾಕಿದ್ದೇವೆ. ಈ ರೀತಿ ಚೆನ್ನಾಗಿ ರೈಸ್ ಬಿಸಿ ಆಗಬೇಕು.
ಯಾಕಂದರೆ ಬಿಸಿ ಬಿಸಿ ರೈಸ್ ನಾವು ಇದಕ್ಕೆ ಹಾಕಿದರೆ ಏನಾಗುತ್ತೆ ಅಂದರೆ ಅದು ಒಂದಕ್ಕೊಂದು ಅಂಟಿಕೊಳ್ಳುತ್ತೆ. ಸೊ ಆದರೆ ಈ ರೈಸ್ ನೋಡಿ, ನಾವು ತಣ್ಣಗಾದ ನಂತರ ರೈಸ್ ಏನಾಗುತ್ತೆ, ನೀವು ನಿನ್ನೆಯ ರೈಸನ್ನು ಇವತ್ತು ಈ ರೀತಿ ಜೋಳ ರೈಸ್ ಮಾಡಿದರೆ ತುಂಬ ಚೆನ್ನಾಗಿ ನೋಡಿ ರೈಸ್ ಒಂದೊಂದು ಆಗಿ ಇರುತ್ತೆ. ಸೊ ಹಾಗಾಗಿ ನೋಡಿ, ಈಗ ರೈಸ್ ಒಳ್ಳೆ ಫ್ರೈ ಆಗ್ತಾ ಉಂಟು. ಇನ್ನು ಇದಕ್ಕೆ ನಾವು ಏನೆಲ್ಲ ಹಾಕಬೇಕು ಅಂದರೆ ನೋಡಿ, ಸ್ವಲ್ಪ ನಾವು ಇಷ್ಟು ಬ್ಲ್ಯಾಕ್ ಪೆಪ್ಪರನ್ನು ತಗೊಂಡಿದ್ದೇವೆ. ನೀವು ಗರಂ ಮಸಾಲ ಬೇಕಾದರೆ ಗರಂ ಮಸಾಲ ಸಹ ಹಾಕ್ಕೊಳ್ಬೋದು. ಆನಂತರ ಇದ್ರ ಮರಕೋ ಪೌಡರ್. ಗ್ಯಾಸನ್ನು ಸ್ಲೋ ಮಾಡಿ, ಯಾಕಂದರೆ ಇಲ್ಲಾಂದರೆ ರೈಸು ಫ್ರೈ ಆಗುತ್ತೆ. ಜಸ್ಟ್ ಬಿಸಿ ಆದರೆ ಸಾಕು. ರುಚಿಗೆ ತಕ್ಕಷ್ಟು ಉಪ್ಪು ಇಷ್ಟನ್ನು ಹಾಕ್ಕೊಂಡು, ಹಳದಿ ಪೌಡ್ರ್ ಬೇಕಾದರೆ ನೀವು ಹಳದಿ ಪೌಡ್ರ್ ಹಾಕ್ಬೋದು. ಈಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಓಕೆ, ಇನ್ನು ಇಷ್ಟೆಲ್ಲ ಹಾಕಿದ ನಂತರ ಗ್ಯಾಸನ್ನು ಸ್ವಲ್ಪ ದೊಡ್ಡದು ಮಾಡ್ಕೊಳ್ಳಿ, ಯಾಕಂದರೆ ಈಗ ನಾವು ಇದಕ್ಕೆ ವೈಟ್ ಕ್ರೀಮನ್ನು ಹಾಕ್ತಿದ್ದೇವೆ. ಫುಲ್ಲು ಒಂದು ವೈಟ್ ಕ್ರೀಮ್ ಹಾಕಿ, ಬೇಕಾದರೆ ನಿಮಗೆ ಹಳದಿ ಪೌಡ್ರ್ ಬೇಕಾದರೆ ನೀವು ಹಳದಿ ಪೌಡ್ರ್ ಹಾಕ್ಕೊಳ್ಬೋದು. ಅಂದರೆ ಇದು ಜೋಳದ್ದು ರೈಸ್ ಯೆಲ್ಲೋ ಥರ ಇರೋದರಿಂದ ಹಳದಿ ಪೌಡ್ರ್ ಹಾಕಿದರೆ ಸಹ ಕಲ್ಲರ್ ಸ್ವಲ್ಪ ಚೆನ್ನಾಗಿ ಬರುತ್ತೆ. ಸೊ ಅನ್ನುವಂಥ ಕಾರಣಕ್ಕೆ ಸೊ ಹಳದಿ ಪೌಡ್ರನ್ನು ಸಹ ಹಾಕ್ಕೊಳ್ಬೋದು ಇಷ್ಟ ಇದ್ದರೆ ನಿಮಗೆ. ಮತ್ತು ಬೇಕಾದರೆ ನೀವು ಗರಂ ಮಸಾಲ ಹಾಕ್ಕೊಳ್ಬೋದು. ಮತ್ತು ಖಾರ ಬೇಕಾದರೆ ಗ್ರೀನ್ ಚಿಲ್ಲಿ ಹಾಕ್ಕೊಳ್ಬೋದು ನಿಮಗೆ ಖಾರ ಬೇಕಾದವರಿಗೆ. ಯಾಕಂದರೆ ಈ ರೈಸ್ ನಾವು ತಿನ್ನುವಾಗ, ಯಾಕಂದರೆ ಸ್ವೀಟ್ ಕಾರ್ನ್ ಅಂದರೆ ಜೋಳ ಸಿಹಿ ಆಗಿರುವುದರಿಂದ ಅದಕ್ಕೆ ಖಾರ ಹಾಕುವಂತಹ ಅಗತ್ಯ ಇಲ್ಲ. ಆದರೆ ಇದು ಏನಂದರೆ ಈ ಮಕ್ಕಳು ಈಗ ಜಂಕ್ ಫುಡ್ ಎಲ್ಲ ತಿಂತಾರೆ, ನಮಗೆ ತರಕಾರಿ ಜಾಸ್ತಿ ತಿನ್ನಲ್ಲ, ಮಾಂಸಾಹಾರವನ್ನೇ ಸೇವಿಸ್ತಾರೆ. ಸೊ ಅಂಥ ಸಂದರ್ಭದಲ್ಲಿ ನೀವು ಈ ರೀತಿ ಮಾಡಿಕೊಟ್ರೆ ಮಕ್ಕಳಿಗೆ ಸಹ ತುಂಬ ಹೆಲ್ತಿ, ಅಂದರೆ ಹೆಲ್ತ್ ಫುಡ್ ಆಗಿರುತ್ತೆ. ಸೊ ಜೋಳನೂ ತಿಂದಾಗೆ ಆಗುತ್ತೆ ರೈಸಿನ ಜೊತೆ ಜೊತೆಯಲ್ಲಿ. ಅದೇ ರೀತಿ ಇದಕ್ಕೆ ಕ್ರೀಮ್ ಹಾಕಿರುವುದರಿಂದ ಇದು ಆರೋಗ್ಯಕ್ಕೂ ಒಳ್ಳೆಯದಾಗಿರುವಂಥದ್ದು. ಸೊ ಹಾಗಾಗಿ ಸೊ ಇಂಥ ಫುಡ್ಡನ್ನು ನೀವು ಮನೆ ಮಳೆ ಬರುವಂಥ ಸಂದರ್ಭದಲ್ಲಿ, ಯಾಕಂದರೆ ಈಗ ಇಸ್ರೇಲ್ನಲ್ಲಿ ತುಂಬ ಮಳೆ, ವಾತಾವರಣ ತುಂಬ ಚಳಿ ಇದೆ. ಈ ಸಂದರ್ಭದಲ್ಲಿ ಇಂಥ ರೈಸನ್ನು ಮಾಡಿ ಕೊಟ್ಟರೆ ಆರೋಗ್ಯಕ್ಕೂ ಒಳ್ಳೆಯದು. ಅದೇ ರೀತಿ ಈ ತಿನ್ನಲಿಕ್ಕೆ ಸಹ ತುಂಬಾ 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 ಟೇಸ್ಟ್ ಆಗಿದೆ.
ನೋಡಿ, ಈಗ ನೋಡಲಿಕ್ಕೂ ತುಂಬ ಸಖತ್ತಾಗಿದೆ. ಇನ್ನು ಗ್ಯಾಸನ್ನು ಸ್ಮಾಲ್ ಮಾಡಿಕೊಂಡು ಬೇಕಾದರೆ ಇದಕ್ಕೆ ಕವರ್ ಇಡ್ಬೋದು. ಕವರ್ ಇಡದಿದ್ದರೆ ಈ ರೀತಿ ಅದನ್ನು ಸ್ವಲ್ಪ ಬೇಯಲಿಕ್ಕೆ ಬಿಡ್ಬೋದು. ಯಾಕಂದರೆ ಆಲ್ರೆಡಿ ಇದರಲ್ಲಿ ಎಲ್ಲ ಬೆಂದ ಆಗಿದೆ. ಇನ್ನು ಕೇವಲ ಹಾಕಿರುವಂಥ ಕ್ರೀಮು ಸ್ವಲ್ಪ ಅದು ಹಾಲಿನ ಪರಿಮಳ ಹೋಗಬೇಕು ಅನ್ನುವಂಥ ಕಾರಣಕ್ಕಾಗಿ ಸ್ವಲ್ಪ ಬಿಸಿ ಮಾಡಿದರೆ ಸಾಕು ಅಷ್ಟೇ. ಇಲ್ಲಾಂದರೆ ಇದಕ್ಕೆ ವೈಟ್ ವೈನ್, ನೀವು ಆಲ್ಕೋಹಾಲ್ ಯೂಸ್ ಮಾಡೋದಾದರೆ ಇದಕ್ಕೆ ವೈಟ್ ವೈನ್ ಸಹ ಹಾಕಿದರೆ ತುಂಬಾ ತುಂಬಾ ಪರಿಮಳವಾಗಿರುತ್ತೆ, ತುಂಬಾ ಟೇಸ್ಟ್ ಆಗಿರುತ್ತೆ. ಆಮೇಲೆ ಇದಕ್ಕೆ ಬೇಕಾದರೆ ಮೇಲ್ಗಡೆ ನಾವು ಪ್ಲೇಟಲ್ಲಿ ಹಾಕಿ ಕೊಡುವಂಥ ಸಂದರ್ಭದಲ್ಲಿ ಪಮಸನ್ ಚೀಸ್ ಇದ್ದರೆ ಚೀಸನ್ನು ಸಹ ಉಪಯೋಗಿಸಿಕೊಳ್ಬೋದು, ಅಥವಾ ಪನ್ನೀರ್ ಆಗಿರ್ಬೋದು, ಉಳಿದ ಯಾವುದೇ ನಿಮಗೆ ಹಾಲಿನಲ್ಲಿ ತಯಾರು ಮಾಡಿರುವಂತಹ ಯಾವುದ ಪನ್ನೀರ್ ಆಗಿರ್ಬೋದು, ಚೀಸ್ ಆಗಿರ್ಬೋದು, ಇದನ್ನು ಸಹ ಇದರ ಮೇಲೆ ಉಪಯೋಗಿಸಿಕೊಂಡ್ರೆ ಅದು ಸಹ ಮತ್ತಷ್ಟು ಟೇಸ್ಟ್ ಆಗಿರುತ್ತೆ, ಮಕ್ಕಳಿಗೆ ಸಖತ್ತಾಗಿ ಟೇಸ್ಟ್ ಇರುತ್ತೆ. ಅದೇ ರೀತಿ ಸ್ನೀಸಲ್, ಇದು ಯಾವುದು ಸ್ನೀಸಲ್ ಅಂದರೆ ಜೋಳದ್ದೇ ಸ್ನೀಸಲ್ ಬರುವಂಥದ್ದು, ಇಲ್ಲಿ ಇಸ್ರೇಲ್ನಲ್ಲಿ ಬರುವಂಥದ್ದು. ಈಗ ನಾನು ಇದನ್ನು ನೀಂಜದಲ್ಲಿ ಹಾಕುವಂಥ ಪ್ರಯತ್ನವನ್ನು ಮಾಡ್ತೇನೆ. ಯಾಕಂದರೆ ಇವತ್ತು ನಾನು ಎಲ್ಲ ಫುಡ್ಡನ್ನು ರೈಸ್ ಸಹ ಜೋಳದಿಂದ ಮಾಡಿರುವಂಥದ್ದು, ಮತ್ತು ಇದು ಅದರ ಒಟ್ಟಿಗೆ ತಿನ್ನಲಿಕ್ಕೆ ತುಂಬಾ ಸ್ನೀಸಲ್ ತುಂಬಾ ಸಖತ್ತಾಗಿರುತ್ತೆ. ಯಾಕಂದರೆ ನಾನು ಈಗ ವೆಜಿಟೇರಿಯನ್, ನಾನ್ ವೆಜ್ ತಿನ್ನಲ್ಲ. ಸೊ ಆದ ಕಾರಣಕ್ಕಾಗಿ ಫುಲ್ಲು ನನ್ನ ಫುಡ್ಡು ವೆಜಿಟೇರಿಯನ್ನೇ ಆಗಿರುತ್ತೆ. ನಾವು ಇದರಲ್ಲಿ ಈ ರೀತಿ ಇಟ್ಟುಕೊಂಡು ಇದನ್ನು ಫ್ರೈ ಮಾಡೋಣ. ಇದು ಬಹಳ ಬಹಳ ಒಳ್ಳೆಯದು. ಇದರಲ್ಲಿ ನಿಮಗೆ ತರಕಾರಿಯನ್ನು ಸಹ ಫ್ರೈ ಮಾಡ್ಬೋದು, ಮತ್ತು ಕೋಳಿ ಆಗಿರ್ಬೋದು, ಮಾಂಸ ಎಲ್ಲವನ್ನು ಇದರಲ್ಲಿ ಸಖತ್ತಾಗಿ ಮಾಡಲಿಕ್ಕೆ ಆಗುತ್ತೆ. ತುಂಬಾ ತುಂಬಾ ಟೇಸ್ಟ್. ಅಂದರೆ ಆಯಿಲ್ ನೀವು ಯೂಸ್ ಮಾಡಲೇಬಾರ್ದು, ಮಾಡುವಂಥ ಅಗತ್ಯನೇ ಇಲ್ಲ. ನೋಡಿ, ಇಲ್ಲಿ ಯಾವುದೇ ರೀತಿಯ ಆಯಿಲ್ ಹಾಕಿಲ್ಲ, ತನ್ನಷ್ಟಕ್ಕೆ ಇದರಲ್ಲಿ ಇಟ್ಟರೆ ತುಂಬಾ ಟೋಸ್ಟರಲ್ಲಿ ಇಟ್ಟು ಸಹ ಮಾಡ್ಬೋದು, ಈ ರೀತಿ ಸಹ ಇಟ್ಟು ಮಾಡ್ಬೋದು. ನೋಡಿ, ನಮ್ಮದು ಜೋಳ ರೆಡಿ ಆಯಿತು, ಫ್ರೈ ಆಯಿತು ಒಳ್ಳೆಯದಾಗಿ. ಸೊ ನೋಡಿ, ಇದನ್ನೆಲ್ಲ ತೆಗೆಯುವ. ಅದೇ ರೀತಿ ನಾವು ನೀಂಜಾನ ಕ್ಲೋಸ್ ಮಾಡುವ. Bye bye, good bye. So ನೋಡಿ, ಸಖತ್. ಇದರಲ್ಲಿ ಟೊಮೆಟೊ ಕೆಚಪ್ ಹಾಕಿ ತಿನ್ನಬೇಕು, ತುಂಬ ಸಖತ್ತಾಗ್ತದೆ. ನಾನು ಕೇವಲ ಇದನ್ನೇ ತಿಂತೇನೆ. ಇದು ಜೋಳದಿಂದ ಮಾಡಿರುವಂಥದ್ದು. ಬೇಕಾದರೆ ಒಂದು ನೋಡಿ, ಒಳಗಡೆ ನೋಡಿ ಎಷ್ಟು ಜೋಳ ಉಂಟು ನೋಡಿ. ನೋಡಿ, ಒಳಗಡೆ ಫುಲ್ಲು ಜೋಳದಲ್ಲಿ ಮಾಡಿರುವಂಥದ್ದು. ಇದನ್ನು ಸ್ನಿಸಲ್ ತಿರಾಸ್ ಅಂತಾರೆ. ಯಾಕಂದರೆ ತಿರಾಸ್ ಅಂದರೆ ಜೋಳ, ಸ್ನಿಸಲ್ ತಿರಾಸ್ ಅಂತಾರೆ ಇದಕ್ಕೆ. ಅಂದರೆ ಕೆಚಪ್ ಇಲ್ಲಾಂದರೆ ಇದರಲ್ಲಿ ಮಜಾನೇ ಬರಲ್ಲ. ಯಾಕಂದರೆ ಟೊಮೆಟೊ ಕೆಚಪ್ ಹಾಕಿ ತಿಂದ್ರೇ ಮಜಾ ಬರೋದಿದು. ನೋಡಿ, ವಾವ್.
ತುಂಬಾ ಬಿಸಿದೆ, ಕ್ರಿಸ್ಪಿಯಾಗಿ, ಒಳಗಡೆ ಸಾಫ್ಟ್ ಆಗಿದೆ, ಹೊರಗಡೆ ಕ್ರಿಸ್ಪಿ ಆಗಿದೆ, ಸಖತ್ತಾಗಿದೆ, ಸಖತ್ತಾಗಿದೆ, ರಿಯಲಿ ಟೇಸ್ಟ್ ಸಖತ್. ಹಾಗಾದರೆ ನಮ್ಮದು ಜೋಳದ ರೈಸ್ ಹೇಗೆ ಆಗಿದೆ ಅದು ಸಹ ನೋಡೋಣ. ನೋಡಿ, ಜೋಳ ರೈಸ್ ರೆಡಿಯಾಗಿದೆ. ನೋಡಿ ಎಷ್ಟು ಸಖತ್ತಾಗಿ ಕಾಣ್ತಾ ಉಂಟು. ಇದು ಕೇವಲ ಕಾಣೋದು ಮಾತ್ರ ಅಲ್ಲ, ಇದರ ಟೇಸ್ಟ್ ಸಹ ಸೂಪರ್ ಆಗಿರುತ್ತೆ. ಯಾಕಂದರೆ ಇವತ್ತಿನ ಡೇ ತುಂಬ ಕೋಲ್ಡ್ ಆಗಿದೆ ಇಸ್ರೇಲ್ನಲ್ಲಿ. ಸೊ ಹಾಗಾಗಿ ನಾವು ಇವತ್ತು ಜೋಳದ ರೈಸಿನ ಜೊತೆಯಲ್ಲಿ ಊಟ ಮಾಡೋಣ. ಹಾಗಾದರೆ ನಾವು ಈಗ ಜೋಳದ ರೈಸ್ ಹೇಗೆ ಆಗಿದೆ ಅಂತ ನೋಡ್ಕೊಳ್ಳೋಣ. ವಾಹ್, ಏನು ಹೊಗೆ ಹೋಗ್ತಾ ಉಂಟು. ರಿಯಲಿ, ಯಾಕಂದರೆ ಒಂದು ಇದರಲ್ಲಿ ಬಟರ್ ಇರುವಂಥದ್ದು, ಮತ್ತೊಂದು ಕ್ರೀಮ್ ಇರುವಂಥದ್ದು. ಅದು ಸಹ ಕ್ರೀಮ್ ಎಷ್ಟು 35% ಫೇಟ್ ಇರುವಂಥದ್ದು, ಕ್ರೀಮು ತುಂಬ ದಪ್ಪ ಇರುವಂಥದ್ದು, ಯಾಕಂದರೆ ಡಿಗ್ರಿ ಎಲ್ಲ ಪರ್ಸೆಂಟ್. ಸೊ ಈ ಚಳಿಯಲ್ಲಿ ಉಂಟಲ್ಲ, ಈ ಬಿಸಿ ಬಿಸಿ ಪರಿಮಳ ಕೇಳುವಾಗನೇ ಖುಷಿ ಆಗುತ್ತೆ. ಯಾಕೆ ಬಟರ್ ಮತ್ತು ಕ್ರೀಮ್ ಹಾಕಿರುವಂಥದ್ದೆಲ್ಲ ಸಖತ್ತಾಗಿದೆ, ಸಖತ್ತಾಗಿ. ನಿಮ್ಮ ಮಕ್ಕಳು ಮನೆಯಲ್ಲಿ ಮಕ್ಕಳಿದ್ರೆ ಈ ರೀತಿ ರೈಸ್ ಮಾಡಿ ಕೊಡಿ, ಒಮ್ಮೆಲ್ಲ 10 ಬಾರಿ ಕೇಳ್ತಾರೆ ಮತ್ತೊಮ್ಮೆ ಕೊಡಿ ಅಂತ. ಸೊ ಇದು ಸಹ ನೋಡಿ, ಇದು ಸಹ ಸಖತ್ತಾಗಿದೆ. ಅಂದರೆ ಕಾಂಬಿನೇಷನ್ ತುಂಬ ಸಖತ್ತು. ಇದೊಂದು ಊಟ ಮಾಡಿ ಒಂದು ಒಳ್ಳೆ ಫಿಲ್ಮು ನೋಡಬೇಕು ಈಗ. ಯಾಕಂದರೆ ನೆಟ್ಫ್ಲಿಕ್ಸಲ್ಲಿ ಒಳ್ಳೆ ಫಿಲ್ಮು ಬಂದಿದೆ. ಸೊ ಅದನ್ನೊಂದು ನೋಡಿಕೊಂಡು ಮತ್ತು ಆರಾಮದಲ್ಲಿ ಇವತ್ತು ರೆಸ್ಟ್ ಮಾಡೋದು, ಮಲಗೋದು. ಇವತ್ತು ಪಾರ್ಟಿಯೆಲ್ಲ ಇಲ್ಲ, ಫ್ರೈಡೇ ಇವತ್ತು. ಈಗ ಪಾರ್ಟಿ ಗೀಟಿ ಎಲ್ಲ ಬಂದಾಗಿದೆ. ಓಕೆ ಸ್ನೇಹಿತರೆ, ವಿಡಿಯೋ ಹೇಗಿತ್ತು ಅಂತ ಕಮೆಂಟ್ ಮಾಡಿ. ಮತ್ತು ಈ ರೀತಿ ನೀವು ಜೋಳ ರೈಸ್ ಯಾವತ್ತಾದರೂ ಮಾಡಿದ್ದೀರಾ ಅಥವಾ ಈ ರೀತಿಯ ಜೋಳ ರೈಸನ್ನು ನೀವು ತಿಂದಿದ್ದೀರಾ ಅನ್ನೋದನ್ನು ಸಹ ತಿಳಿಸಿ. ಯಾಕಂದರೆ ಇದು ನಮ್ಮ ಸ್ವಂತ ರೆಸಿಪಿ ಆಗಿರುವಂಥದ್ದು. ಸೊ ನಾನು ಮಾಡುವ ಸ್ಟೈಲ್ ಇದು. ಸೊ ಯಾಕಂದರೆ ಇಸ್ರೇಲ್ನವರಿಗೆ ನಾನು ಈ ರೀತಿ ಫುಡ್ಡನ್ನು ಮಾಡಿಕೊಡ್ತೇನೆ. ಸೊ ಅವರಿಗೆ ತುಂಬಾ ತುಂಬಾ ಇಷ್ಟ ಆಗುತ್ತೆ. ಯಾಕಂದರೆ ಇಲ್ಲಿ ಸ್ಪೈಸಿ ತಿನ್ನಲ್ಲ. ಸೊ ಹಾಗಾಗಿ ಅವರಿಗೆ ಇದು ಕ್ರೀಮಿ ಆಗಿರುವಂಥದ್ದು, ಒಂದು ಸಾಫ್ಟ್ ಬಟರ್ ಥರ ಇರುತ್ತೆ ರೈಸಸ್ಸು, ತಿನ್ನಲಿಕ್ಕೂ ತುಂಬ ಟೇಸ್ಟ್ ಆಗಿರುತ್ತೆ. ಅದೇ ರೀತಿ ಪರಿಮಳನೂ ತುಂಬ ಸಖತ್ತಾಗಿ ಇರುತ್ತೆ. ಸೊ ಹಾಗಾಗಿ ತುಂಬ ಜನ ಈ ರೈಸನ್ನು ಇಷ್ಟಪಡ್ತಾರೆ. ಸೊ ಇದನ್ನು ತಿರಸ್ ರೈಸ್ ಅಂತಾರೆ ಇಸ್ರೇಲ್ನಲ್ಲಿ, ಜೋಳ ರೈಸ್, ತಿರಸ್ ರೈಸ್ ಅಂತಾರೆ. ಅಥವಾ ನೀವು ಬಿರಿಯಾನಿ ಹೇಳ್ಬೋದು ಅಥವಾ ಪಲಾವ್ ಹೇಳ್ಬೋದು, ಒಬ್ಬೊಬ್ಬರು ಒಂದೊಂದು ಥರದಲ್ಲಿ ಹೇಳ್ತಾರೆ. ಸೊ ನಾವು ಇದನ್ನು ಜೋಳ ರೈಸ್ ಅಂತೇವೆ. ಸೊ ಇಸ್ರೇಲ್ನಲ್ಲಿ ನಾನು ಇದು ನಂದೇ ರೆಸಿಪಿ ಆಗಿರೋದ್ರಿಂದ ನಾನು ತಿರಸ್ ಓರೇಸ್ ಅಂತಾರೆ, ರೈಸಿಗೆ ಇಲ್ಲಿ ಓರೇಸ್ ಅಂತಾರೆ, ತಿರಸ್ ಓರೇಸ್ ಅಂತಾರೆ. ತುಂಬ ಜನ ಹೇಳ್ತಾರೆ ತಿರಸ್ ಓರೆಸ್ ಕೊಡಿ, ತಿರಸ್ ಓರೆಸ್ ಮಾಡಿ ಅಂತ. ಮಕ್ಕಳಿಗೆ ತುಂಬ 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 ಸಖತ್ತಾಗಿರುತ್ತೆ. ಇದರ ಜೊತೆಯಲ್ಲಿ ಸ್ನಿಸಲ್ ಮಾಡಿ ಸಹ ತಿಂತಾರೆ, ಯಾಕಂದರೆ ಕ್ರೀಮಿ ಆಗಿರುವುದರಿಂದ ಸ್ನಿಸಲ್ದು ಅಗತ್ಯ ಇಲ್ಲ. ನಾವು ಈ ರೀತಿ ವೆಜಿಟೇರಿಯನ್ ತಿನ್ನುವುದರಿಂದ ಸಖತ್ತು ಸೂಪರ್ ಆಗಿದೆ. ಹಾಗಾದರೆ ಇನ್ನೊಂದು ವಿಡಿಯೋದಲ್ಲಿ ಸಿಗೋಣ. ಅಲ್ಲಿ ತನಕ ಎಲ್ಲರಿಗೂ ನಮಸ್ಕಾರ. ಮತ್ತೊಂದು ವಿಡಿಯೋಕ್ಕೆ ಸಿಗೋಣ. Bye bye.
Sorry.